ಶ್ರೀನಿವಾಸ್ ಅಂತ ಸ್ಪೋಕ್ ಪರ್ಸನ್ ಆಗಿ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಿನ್ನೆ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಏನು ಹೇಳಿಕೆ ಕೊಟ್ಟರೋ ಅದು ಅವರ ವೈಯಕ್ತಿಕ ಹೇಳಿಕೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಕಾಂಗ್ರೆಸ್ ಪಕ್ಷದ ವೇದಿಕೆ ಅಲ್ಲ. ಯಾಕಂದರೆ ಈ ಸರ್ಕಾರ ಬರೋದಕ್ಕೆ ಜನ ನಮಗೆ ಮ್ಯಾಂಡೇಟಿ ಕೊಟ್ಟಿದ್ದಾರೆ, ಐದು ವರ್ಷ ಸರ್ಕಾರ ಮಾಡಿ ಅಂತ. ಸೊ ಹಾಗಾಗಿ ಈಗ ಎರಡು ವರ್ಷ ಒಳ್ಳೆ ಆಡಳಿತವನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಇಬ್ಬರೂ ಸಹ ಒಳ್ಳೆ ಸಹಮತದಿಂದ ಒಂದು ಒಳ್ಳೆ ಆಡಳಿತನ ಕೊಡ್ತಾ ಇದ್ದಾರೆ. ಇನ್ನು ಉಳಿದ ಎರಡು ವರ್ಷದಲ್ಲಿ, ಎರಡೂವರೆ ವರ್ಷ ಅವಧಿಯಲ್ಲಿ ಇನ್ನೂ ಹೆಚ್ಚಿನ ಕೆಲಸಗಳನ್ನು ಮಾಡಿ ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಈ ಕಾಂಗ್ರೆಸ್ ಪಕ್ಷ ಸರ್ಕಾರ ಬರೋ ರೀತಿಯಲ್ಲಿ ಕೆಲಸ ಮಾಡಬೇಕನ್ನೋದು ಕರ್ನಾಟಕದ ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತನ ಒಂದು ಸಂಕಲ್ಪ ಆಗಿದೆ. ಸೊ ನಾನು ಹೇಳೋದಿಷ್ಟೇ, ಈಗ ಯಾರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದನ್ನು ನಮ್ಮಲ್ಲಿ ಇಲ್ಲಿ ತೀರ್ಮಾನ ಆಗಲ್ಲ. ಏನಿದ್ರು ಹೈಕಮಾಂಡ್ ಲೆವೆಲಲ್ಲಿ ಸನ್ಮಾನ್ಯ ಎ I C C ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿದ್ದಾರೆ, ರಾಹುಲ್ ಗಾಂಧಿ ಸಾಹೇಬರಿದ್ದಾರೆ, ಪ್ರಿಯಾಂಕಾ ಗಾಂಧಿ ಸಾಹೇಬರಿದ್ದಾರೆ, ಮತ್ತು ನಮ್ಮ A I C C incharge Karnataka Surjewala ಸಾಹೇಬರು, ವೇಣುಗೋಪಾಲ್ ಸಾಹೇಬರು, ಸೋನಿಯಾ ಗಾಂಧಿ ಮೇಡಮ್, ಇವರ ಲೀಡರ್ಶಿಪ್ಪಲ್ಲೇ ತೀರ್ಮಾನ ಆಗೋಂಥದ್ದು. ಯಾಕಂದರೆ ಇದು ಇತಿಹಾಸ ನೋಡಿದ್ರೆ ವೀರಪ್ಪ ಮೊಯ್ಲಿ ಇರ್ಬೋದು, ಈ ರಾಜ್ಯದಲ್ಲಿ ಧರ್ಮಸಿಂಗ್ ಇರ್ಬೋದು, ಗುಂಡೂರಾವ್ ಇರ್ಬೋದು, ಮತ್ತು ಬಂಗಾರಪ್ಪ ಸಾಹೇಬ್ರು ಇರ್ಬೋದು, ಇವರೆಲ್ಲ ಆಗಿದ್ದು ಯಾವುದೇ ರೀತಿ ಸಂಖ್ಯಾಬಲದಿಂದ ಆಗಲಿಲ್ಲ. ಇವರೆಲ್ಲ ಆಯ್ಕೆ ಮಾಡಿದ್ದು ಹೈಕಮಾಂಡ್ನ ಒಂದು ಕೃಪಟಾಕ್ಷದಿಂದ ಮುಖ್ಯಮಂತ್ರಿ ಆಗಿದ್ದಕ್ಕೆ ಇದು ನಮ್ಮಲ್ಲೇ ನಿದರ್ಶನಗಳಿದೆ. ಹಾಗಾಗಿ ನಾಳೆ ಮುಖ್ಯಮಂತ್ರಿ ನಮ್ಮ ಯತೀಂದ್ರ ಸಾಹೇಬನ್ನೇ ಮಾಡಿ ಅಂದರೆ ಹೈಕಮಾಂಡು ಅದಕ್ಕೆ ನಾವೆಲ್ಲ ಒಬ್ಬ ಬದ್ಧವಾಗಿರ್ತೀವಿ. ನಮ್ಮ ಪಕ್ಷ ಅದನ್ನು ಸ್ವಾಗತ ಮಾಡ್ತದೆ. ಯಾರು ಹೈಕಮಾಂಡಲ್ಲಿ ಯಾರು ಮುಖ್ಯಮಂತ್ರಿ ಆಗೋದನ್ನು ತೀರ್ಮಾನ ಮಾಡೋದು ಹೈಕಮಾಂಡ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ನಿಮ್ಗೆ ಇಷ್ಟ ಇಲ್ವಾ ಇವರು ಸತೀಶ್ ಜಾರಕಿಹೊಳಿ ಅವ್ರು ಆಗ್ಬಾರ್ದು ಅನ್ನೋದು ನಿಮ್ಗೆ ಇಷ್ಟ ಇಲ್ಲ?
ಇಷ್ಟೆಲ್ಲ ನಾವೆಲ್ಲ ಹೇಳಿಲ್ವಲ್ಲ, ನಾವು ಕೆ ಪಿ ಸಿ ಅಧ್ಯಕ್ಷರನ್ನ ಡಿ ಕೆ ಸಾಹೇಬ್ರು ಮಾಡಿದರು, ಅವ್ರ ಲೀಡರ್ಶಿಪ್ಪಲ್ಲಿ ಚುನಾವಣೆ ಬಂತು. ಮಂಡ್ಯ ಆಗಿರ್ಬೋದು, ಹಾಸನದಲ್ಲಿ ಒಂದು ಎಂ ಪಿ ನಾವು ಗೆಲ್ಲಕ್ಕಾಗಿರಲಿಲ್ಲ, ಅಲ್ಲಿ ಗೆದ್ದಿದ್ದೀವಿ. ಕೆಲವು ಎಲ್ಲೆಲ್ಲಿ ಭಾಗದಲ್ಲಿ ನಮಗೆ ಸಪೋರ್ಟ್ ಆಗಿತ್ತು ಇವ್ರು ಡಿ ಕೆ ಸಾಹೇಬ್ರ ಬಂದಮೇಲೆ ಅಲ್ಲಿ ನಮಗೆ ಸ್ವಲ್ಪ ಸಂಖ್ಯಾಬಲ ಜಾಸ್ತಿ ಬಂತು. ಸೊ ನಾವು ಡಿ ಕೆ ಶಿವಕುಮಾರ್ನ ನಾವು ಚು ಮುಖ್ಯಮಂತ್ರಿ ಮಾಡಿ ಅಂತಲೇ ಎಲ್ಲರೂ ಕಾಂಗ್ರೆಸ್ ಪಕ್ಷದ ಒತ್ತಾಯ. ಸೊ ಅವ್ರನ್ನ ಕೆ ಪಿ ಸಿ ಅಧ್ಯಕ್ಷ ಮಾಡಿದ್ದೇನಕ್ಕಾಗಾದ್ರೆ ಅವ್ರ ಲೀಡರ್ಶಿಪ್ಪಲ್ಲಿ ಚುನಾವಣೆ ಆಯಿತು, ಈಗ ಬಂದಿದೆ, ಅವ್ರು ಶ್ರಮ ಪಟ್ಟಿದ್ದಾರೆ. ಅವರೇನು ಒಂದು ಜಾತಿ ಸೀಮಿತ ಅಲ್ಲ, ಅವ್ರು ಎಲ್ಲ ವರ್ಗದ ನಾಯಕರು. ಮತ್ತು ಟ್ರಬಲ್ ಶೂಟರ್, ನಮ್ಮ ಪಕ್ಷದಲ್ಲಿ ಏನೋ ಒಂದು ಸಮಸ್ಯೆ ಆದರೆ ಅಲ್ಲಿ ನಿಂತು ಕೆಲಸ ಮಾಡ್ತಾರೆ. ಸೊ ಹಾಗಾಗಿ ಮುಂದೆ ಇನ್ನೂ ಪಕ್ಷ ಸಮೃದ್ಧವಾಗಿ ಸಂಘಟನೆ ಆಗಬೇಕಂದ್ರೆ ಇಂಥ ಲೀಡರ್ಗಳು ಇನ್ನೂ ದೊಡ್ಡ ಮಟ್ಟದಲ್ಲಿ ಬರಬೇಕನ್ನೋದು ನಮ್ಮ ಕಾಂಗ್ರೆಸ್ ಪಕ್ಷದ ಸಮಗ್ರ ಕಾರ್ಯಕರ್ತರ ಒತ್ತಾಯ.
ಜಾರಕಿಹೊಳಿ ಅವ್ರಿಗಿಂತ ಡಿ ಕೆ she ಅವ್ರು ಆಗ್ಬಾರ್ದು.
ಹಾಂ, ಅವರು ಆಗಲಿ, ಸತೀಶ್ ಜಾರಕಿಹೊಳಿ ಆಗಲಿ, ಅವ್ರು ಆಗಬೇಡ ಅಂತ ನಾವು ಹೇಳ್ತಾ ಇಲ್ಲ. ಅವಕಾಶ ಬಂದಾಗ ಅವರು ಆಗಲಿ, ನಾವೇನು ಅವ್ರನ್ನೇನು ವಿರೋಧ ಮಾಡ್ತಾ ಇಲ್ಲ.
ಯತೀಂದ್ರ ಅವ್ರು ಹೇಳ್ತಾರೆ.
ಯತೀಂದ್ರ ಸಾಹೇಬ್ ಅವರು ಆಗಲಿ, ನಾವೇನು ಬೇಡ ಅಂತ ಇಲ್ಲ, ಅವರು ನಾವು ವಿರೋಧ ಇಲ್ಲ. ಈ ಜಿಲ್ಲೆಯಲ್ಲಿ ಅವ್ರ ತಂದೆಗೆ ನಾವು ಸಾವಕ ಸಪೋರ್ಟ್ ಮಾಡಿದ್ದೀವಿ. ಅವರೊಬ್ಬ ಸಮರ್ಥ ನಾಯಕ ಅಂತೇಳಿ ಈ ಮುಖ್ಯಮಂತ್ರಿ ಜಿಲ್ಲೆ ಒಂದಲ್ಲ ಅಂತ ನೂ ನಾಲ್ಕು ಸಲ ಆಗಿದ್ದಾರೆ. ಇನ್ನೂ ಅವರ ಮಗನೂ ಆಗಲಿ, ನಮಗೇನು ಬೇಜಾರೇನಿಲ್ಲ.
ಅಂದ್ರೆ ಯತೀಂದ್ರ ಅವ್ರು ನಿನ್ನೆ ಹೇಳಿದ ತಪ್ಪು ಅಂತ.
ತಪ್ಪು ಅಂತ ಹೇಳ್ತಾ ಇಲ್ಲ, ಯಾಕಂದ್ರೆ ಈಗ ವಿರೋಧ ಪಕ್ಷದವ್ರು ಒಂದು ಆಹಾರ ಮಾಡ್ಕೊಟ್ಟಂಗೆ ಆಯ್ತಲ್ಲ, ನಮ್ಮಲ್ಲೇ ಒಡುಕು ಆಗೋದು ಬೇಡ ಅಂತ ನಾನು ಹೇಳೋದು.
ಅಲ್ಲ, ಒಡಕಿನ ಪ್ರಶ್ನೆ ಬೇರೆ. ಯಾಕೆಂದ್ರೆ ಅವ್ರು ಹೇಳಿದ
ಅದು ಹೇಳಿಲ್ಲ, ಎಲ್ಲಿ ಹೇಳ್ಬೇಕು ಅದನ್ನ ಹೇಳಿ ಅಂತ ನಾನು ಹೇಳೋದು. ಪಬ್ಲಿಕ್ಕಾಗಿ ಹೇಳೋದು ಬೇಡ. ಒಂದು ಅದಕ್ಕೆ ಆದಂಥ ಸಭೆಗಳಿರ್ತವೆ, ಅದೇ ಆದಂಥ ಒಂದು ಪಕ್ಷದ ವೇದಿಕೆಯಲ್ಲಿ ಹೇಳಿ ನಾನು ಹೇಳೋದು, ಬಹಿರಂಗ ಹೇಳೋದು ಬೇಡ ಅಂತ. ಈಗ ಇದನ್ನೇ ವಿರೋಧ ಪಕ್ಷ ಕಾಯ್ತಾ ಇರ್ತಾರೆ, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಆಗಿರ್ಬೋದು. ನಮ್ಮಲ್ಲಿ ಒಡಕು ಉಂಟಾಗೋದು ಬೇಡ ಅನ್ನೋದು ನಮ್ಮ ಅಭಿಪ್ರಾಯ.
ಅಲ್ಲ, ಸತೀಶ್ ಜಾರಕಿಹೊಳಿ ಮುಂದಿನ ನಾಯಕತ್ವ ಅನ್ನೋದಕ್ಕೆ ನಿಮ್ ವಿರೋಧ ಇದೆಯಾ ಅಂತ ಕೇಳ್ತಾ ಇರೋದು.
ಖಂಡಿತ ವಿರೋಧ ಇಲ್ಲ, ಖಂಡಿತ ವಿರೋಧ ಇಲ್ಲ.
ಖಂಡಿತ
ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅನ್ನೋದು ನಮ್ಮ ಆಸೆ
ಅಲ್ಲ. ಮತ್ತೆ ನಿಮ್ಮ ಕಾಂಟ್ಯಾಕ್ಟ್ ಅರ್ಥ ಆಗ್ತಾ ಇಲ್ಲ ಹಂಗಾರೆ. ಏನಕ್ಕೆ ಹಂಗಾರೆ ಈಗ ಪ್ರೆಸ್ ಮೀಟ್ ಉದ್ದೇಶ ಏನು?
ಸರ್. ಅವ್ರು ಹೇಳ್ತಾರೆ ಏನಂದರೆ, ಸತೀಶ್ ಜಾರಕಿಹೊಳಿ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದಾರೆ. ಅವರು ಈ ರಾಜ್ಯದಲ್ಲಿ ಒಬ್ಬರು ಹಿಂದುಳಿದ ನಾಯಕರಾಗಿದ್ದಾರೆ ಅಂತ ಅದನ್ನು ಒಪ್ಕೋತಿಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನಮಗೆ ಈ ಅವಧಿಯಲ್ಲಿ ಕೆ ಪಿ ಸಿ ಅಧ್ಯಕ್ಷನ ಡಿ ಕೆ ಶಿವಕುಮಾರ್ ಮಾಡಿದ್ದಾರೆ, ಅವರು ಆಗಬೇಕು ಅನ್ನೋದು ನಮ್ಮ ಆಸೆ.
ಅಲ್ಲಿಗೆ ಯತೀಂದ್ರ ಅವ್ರು ನಿನ್ನೆ ಹೇಳಿದ್ದಕ್ಕೆ ತಮ್ಮ ವಿರೋಧ ಇದೆ. ನಿನ್ನೆ ಹೇಳಿಕೆಗೆ,
ಯಾವುದು? ಹಾಂ, ಬಹಿರಂಗ ಹೇಳಿಕೆ ನಮ್ಗೆ ವಿರೋಧ ಇದೆ.
ನಿನ್ನೆ ನಿನ್ನೆಯ ಸ್ಟೇಟ್ಮೆಂಟ್ ತಮ್ಮ ವಿರೋಧ ಇದೆ.
ಹಾಂ, ಅದನ್ನು ಅವರು ಬಹಿರಂಗ ಹೇಳೋದು ಬೇಡ ಅಂತ, ಪಕ್ಷದಲ್ಲಿ ಡ್ಯಾಮೇಜ್ ಆಗೋದು ಬೇಡ ಅಂತ ನಾವು ಹೇಳ್ತಾ ಇದ್ದೀವಿ.
ಜಾರಕಿಹೊಳಿ ಬದಲಿಗೆ ಡಿ ಕೆ ಶಿವಕುಮಾರ್ ಆಗ್ಬೇಕು ಅಂತ ಅದನ್ನ ನಿಮ್ ಕ್ಲಾರಿಟಿ.
ನಮಗೆ ಹೈಕಮಾಂಡ್ ಯಾರು ಹೇಳ್ತಾರೆ ಅವ್ರು ಆಗಲಿ ಸರ್, ಅದೇ ನಮ್ಮ ಅಭಿಪ್ರಾಯ. ನಾಳೆ ಹೈಕಮಾಂಡ್ ಯತೀಂದ್ರ ಸಿದ್ದರಾಮಯ್ಯ ಆಗಲಿ ಅಂದ್ರೆ ನಾವು ಒಪ್ಕೋತೀವಿ ಅದಕ್ಕೆ, ಅದರಲ್ಲೇನಿಲ್ಲ.
ಅಲ್ಲಿಗೆ ಹೈಕಮಾಂಡ್ ಹೇಳೋ ರೀತಿಲಿ ಯತೀಂದ್ರ ಹೇಳ್ತಾ ಇದ್ದಾರೆ ಅಂತ ಅಲ್ಲಿ
ಏನು ಸರ್,
ಯತೀಂದ್ರ ಅವರು ಹೈಕಮಾಂಡ್ ರೀತಿನೇ ಮಾತಾಡ್ತಾ ಇದ್ದಾರೆ ಅಂತ ಅರ್ಥ.
ನಮಗೆ ಒಟ್ಟಿನಲ್ಲಿ ಹೈಕಮಾಂಡು ಏನು ಹೇಳ್ತಾ ಅದಕ್ಕೆ ನಾವು ಒಪ್ಕೋತೀವಿ ಸರ್.
ಅಲ್ಲ, ಯತೀಂದ್ರ ಅವ್ರ ಹೈಕಮಾಂಡ್ ಅಲ್ಲ, ಯತೀಂದ್ರ ಅವ್ರ ಹೈಕಮಾಂಡ್ ಅಲ್ಲ, ಅವರು ಬರೀ ಎಂ ಎಲ್ ಸಿ ಅಂತ ತಮ್ಮ ಅರ್ಥ.
ಯತೀಂದ್ರ ಅವರು ಆ ಥರ ಹೇಳೋದು ಬೇಡ ಅಂತ ನಾನು ಹೇಳ್ತೇನೆ. ಹೌದು, ನಮ್ಮಂತೆ ಅವರು ಒಂದು ಸಾಮಾನ್ಯ ಎಮ್ ಎಲ್ ಎ ಆಗಿ ಎಮ್ ಎಲ್ ಸಿ ಆಗಿದ್ದಾರೆ. ನಮ್ಮಂತೆ ಅವರು ಕಾರ್ಯಕರ್ತರು ತಾನೆ ಯತೀಂದ್ರ ಸಾಹೇಬರು. ಅವರು ಈ ಜಿಲ್ಲೆಗೆ ನಮ್ಮ ನಾಯಕರೇನೆ. ಸಿದ್ದರಾಮಯ್ಯ ಸಾಹೇಬ್ರು ಹೇಗೆ ನಾಯಕರು ಹಾಗೆ ನಮಗೂ ನಾಯಕರೇ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು.
ಅವ್ರ ಮಾತಿಗೆ ಕಿಮ್ಮತ್ತಿಲ್ಲ ಅಂತ ಅಲ್ಲಿ.
ಅಂದ್ರೆ ಅವ್ರಿಗೆ ರೈಟ್ಸ್ ಇಲ್ಲ ಅಂತ ಹೇಳ್ತಾ ಇದ್ದೀರಾ ಸರ್?
ಅವರ ಹೈಕಮಾಂಡ್ ರೀತಿ ವರ್ತನೆ ಮಾಡ್ತಾ ಇದಾರ ಅಂತ.
ನಾವು ಅವ್ರು ಹೇಳಿರೋದು ಬಹಿರಂಗ ಹೇಳಿಕೆ ಬೇಡ ಅಂತ ನಾವು ಹೇಳೋದು. ಏನು ಹೇಳೋದಾದ್ರೂ ಪಕ್ಷದ ಹೇಳ್ಕೊಂಡು ಹೇಳ್ಕೊಳ್ಳಿ, ಬಹಿರಂಗವಾಗಿ ಹೇಳೋದ್ರಿಂದ ವಿರೋಧ ಪಕ್ಷದವ್ರಿಗಾಗಲಿ ಅವ್ರಿಗೆ ಹಾರ ಆಗ್ತದೆ, ಅವ್ರು ಅದನ್ನೇ ಕಾಯ್ತಾ ಇದ್ದಾರೆ ಅಂತ ನಾವು ಹೇಳ್ತಾ ಇರೋದು ಅಷ್ಟೇ
ಅಲ್ಲ, ವರ್ತನೆ ಹೈಕಮಾಂಡ್ ರೀತಿನೇ ಇದೆಯಾ ಅಂತ.
ಸರ್.
ಅಂದ್ರೆ ಸಿದ್ದರಾಮಯ್ಯ ಅವ್ರ ವರ್ತನೆ, ಅವ್ರು ಮಾತಾಡ್ತಾ ರೀತಿ ಹೈಕಮಾಂಡ್ ರೀತಿನೇ ಇದೆಯಾ ಅಂತ.
ಅವ್ರ ವರ್ತನೆ ಹೈಕಮಾಂಡ್ ರೀತಿ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಅವರೇ ಹೈಕಮಾಂಡ್ ಆಗಿದಾರಾ ಕರ್ನಾಟಕಕ್ಕೆ ಅಂತ ಕೇಳ್ತಾರೆ.
ಇಲ್ಲ, ನಮಗೇನು ಅದ್ರ ಬಗ್ಗೆ
ಅಲ್ಲಿಗೆ ಈ ಅವಧಿ D K Shivakumar chief minister ಆಗ್ಬೇಕು ಆಗ್ಬೇಕು
ಹಾಂ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಎಲ್ಲರ ಅಭಿಪ್ರಾಯ.
ಅಂದ್ರೆ ಬಿಟ್ಕೊಡ್ಬೇಕು ಸಿದ್ದರಾಮಯ್ಯನವರು.
ಈಗ ಕೆ ಪಿ ಸಿ ಸಿ ಅಧ್ಯಕ್ಷರು ಆದಮೇಲೆ ಅವ್ರ ಲೀಡರ್ಶಿಪ್ಪಲ್ಲಿ ಚುನಾವಣೆ ಆಗಿದೆ. ಸೊ ಹಾಗಾಗಿ ಹೈಕಮಾಂಡ್ ಏನು ತೀರ್ಮಾನ ತಗೋತದೆ ಅದಕ್ಕೆ ನಾವೆಲ್ಲ ಬದ್ಧಾಗಿರ್ತೀವಿ.
ಆಮೇಲೆ ನಾನು ಕೇಳ್ತಾ ಇರೋದು ಬಿಟ್ಕೊಡ್
ನಮ್ಮ ಆಸೆ, ನಮ್ಮ ವೈಯಕ್ತಿಕ ಆಸೆ ಡಿ ಕೆ ಶಿವಕುಮಾರ್ ಸಾಹೇಬರು ಮುಖ್ಯಮಂತ್ರಿ ಆಗ್ಬೇಕನ್ನೋದು ನಮ್ಮ ಆಸೆ.
ಅದೇ ಈ ಅವಧಿನ ಮುಂದಿನ ಅವಧಿನ ಯಾವ ಅವಧಿನ
ಈ ಅವಧಿಲಿ ಆಗ್ಬೇಕನ್ನೋದು ನಮ್ಮ ಒತ್ತಾಯ.
ಅಲ್ಲಿಗೆ ಬಿಟ್ಕೊಡ್ಬೇಕು ಸಿದ್ದರಾಮಯ್ಯನವರು.
ಅದು ಹೈಕಮಾಂಡ್ ಏನು ಹೇಳ್ತಾ ಅದಕ್ಕೆ ನಾವು ಬದ್ಧಾಗಿದ್ದೀವಿ
ಪರ್ಸನಲ್ ಆಗಿ ಈಗ ನೀವು ಹೇಳಿದ್ರಲ್ಲ ಸರ್, ಅಲ್ಲ, ನೀವು ಪರ್ಸನಲ್ ಈಗ ಹೇಳಿದ್ರಲ್ಲ.
ಅಲ್ಲ ಸರ್, ಈಗ ನವೆಂಬರ್ಗೆ ಬಿಟ್ಕೊಡ್ಬೇಕಾ? ನವೆಂಬರ್ಗೆ ಅವ್ರ ಅವಧಿ ಮುಗಿದ ಮೇಲೆ ಸಿದ್ದರಾಮಯ್ಯ ಅವರು ಬಿಟ್ಕೊಡ್ಬೇಕಾ?
ಸರ್. ಈಗ ಹೈಕಮಾಂಡ್ನವರು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗಿ ಅಂತ ಹೇಳಿದರೆ ಕೆಲಸ ಮಾಡ್ತಾ ಇದ್ದಾರೆ. ನಾಳೆ ಹೈಕಮಾಂಡು ನೀವಿಬ್ಬರು ಬೇಡ ಬೇರೆಯವ್ರು ತಂದರು ನಮಗೇನು ಅದು ಬೇಂತರ ಇಲ್ಲ. ಹೈಕಮಾಂಡ್ ಏನು ಡಿಸಿಷನ್ ತಗೋತದೆ ಅದರಿಂದ ನಮ್ಮ ವೈಯಕ್ತಿಕ ಅಭಿಪ್ರಾಯ ಅಂದರೆ ಈ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ನಿಮ್ಮ ಅಲ್ಲ, ಹೈಕಮಾಂಡ್ ತೀರ್ಮಾನ ಮಾಡಬೇಕು. ನಿಮ್ಮ ಹುದ್ದೆ ಪತ್ರಿಕಾಗೋಷ್ಠಿಯ ಉದ್ದೇಶ ಸ್ಪಷ್ಟಪಡಿಸಿ, ನೇರವಾಗಿ ಹೇಳಿ.
ಅದೇ ಸರ್, ಈ ಅವಧಿಯಲ್ಲೇ ನಮಗೆ ಡಿ ಕೆ ಸಾಹೇಬರು ಮುಖ್ಯಮಂತ್ರಿ ಆಗಬೇಕಾದ್ರೆ ನಮ್ಮ ಆಸೆ.
ಯಾವಾಗ
ಈ ನೀವು ಉಳಿದ ಅವಧಿಯಲ್ಲಿ ಯಾರು ಅದು ಹೈಕಮಾಂಡ್ ತೀರ್ಮಾನ ಮಾಡಬೇಕಲ್ವಾ
ಸಿ ಎಂ ಅವ್ರು ಇಳಿಬೇಕು, ಸಿದ್ದರಾಮಯ್ಯ ಅವರು ಇಳಿಬೇಕು.
ಅಲ್ಲ ಸರ್, ಅದನ್ನು ಹೇಳ್ತೀರಾ ಇದನ್ನು ಹೇಳ್ತೀರಲ್ಲ ಸರ್.
ಸರ್. ನಮ್ಮ ಆಸೆ ಸರ್, ನಾವು ಸಿದ್ದರಾಮಯ್ಯ ಇಳಿ ಅಂತಲೂ ಹೇಳಲ್ಲ, ಮುಂದುವರಿ ಅಂತ ಹೇಳಲ್ಲ. ನಮಗೆ ಈ ಅವಧಿಯಲ್ಲಿ ಮುಖ್ಯಮಂತ್ರಿ ಯಾರು ಕೆ ಪಿ ಸಿ ಅಧ್ಯಕ್ಷ ಆದರೂ
ನಿಮ್ಮ ಪ್ರೆಸ್ ಮೀಟ್ಗೆ ಕ್ಲಾರಿಟಿನೇ ಇಲ್ವಲ್ಲ. ನಿಮ್ಮ ಪ್ರೆಸ್ ಮೀಟ್ ಹೈಕಮಾಂಡ್ ಹೇಳೋದಾದ್ರೆ ನೀವೇ ಕೇಳ್ತೀರಿ ಅಂತ
ಕ್ಲಾರಿಟಿ ಹೇಳ್ತಾ ಇದ್ದೀವಲ್ಲ ಸರ್. ನಾವು ಹೈಕಮಾಂಡ್ ಈ ಪತ್ರಿಕಾಗೋಷ್ಠಿ ಮುಖಾಂತರ ಒತ್ತಾಯ ಮಾಡ್ತಾ ಇದ್ವಿ.
ಏನು ಒತ್ತಾಯ ಮಾಡ್ತೀರಿ?
ಈ ಅವಧಿಯಲ್ಲಿ ಡಿ ಕೆ ಸಾಹೇಬ್ರನ್ನು ಈ ಅವಧಿಯಲ್ಲಿ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನು ಮುಖ್ಯಮಂತ್ರಿ ಮಾಡಿ ಅಂತ ನಾವು ಹೇಳ್ತಾ ಇದ್ವಿ.
ಸಿದ್ದರಾಮಯ್ಯ ಅವರು ಇಳಿಸಿ, ಸಿದ್ದರಾಮಯ್ಯ ಇಳಿಸಿ ಅವರು ಕೊಡಿ ಅಂತ.
ಅಲ್ಲಿಗೆ ಯತೀಂದ್ರ ಅವರು ತಮ್ಮ ಸ್ಟೇಟ್ಮೆಂಟ್ ವಾಪಸ್ ತಗೋಬೇಕು ಅಂತ ಹೇಳ್ತಿದ್ದಾರೆ.
ಅದು
ನಾನು ಅವರ ಬಗ್ಗೆ ನಾನು ವಾಪಸ್ ತಗೊಂತ ಹೇಳ್ತಾ ಹೇಳ್ತಾ ಇಲ್ಲ, ನಮಗೆ ಅವ್ರ ಬಗ್ಗೆ ಗೌರವ ಇದೆ. ಬಟ್ ಈ ಥರ ಓಪನ್ ಆಗಿ ಮಾತಾಡೋದು ಬೇಡಿ, ಪಕ್ಷದ ವೇದಿಕೆಯಲ್ಲಿ ಮಾತಾಡಿ ಅಂತ ನಾನು ಅವ್ರಿಗೆ ಮನವಿ ಮಾಡಿಕೊಡ್ತಾ ಇದ್ದೀನಿ.
ಅಲ್ಲ ಸರ್, ಈಗ ನಿಮ್ಮ ನಿಮ್ಮ ಹೇಳಿಕೆ ಪ್ರಕಾರ ಸಿದ್ದರಾಮಯ್ಯನವ್ರು ಇಳಿದೆ ಡಿ ಕೆ ಸಿ ಎಂ ಮಾಡಕ್ ಆಗಲ್ಲ. ನೀವ್ ಹೇಳ್ತಾನೆ ಇಲ್ವಲ್ಲ ಅದನ್ನ.
ಸರ್, ಸಿ ಎಮ್ಮು ಮುಖ್ಯಮಂತ್ರಿ ನಮಗೆ ಡಿ ಕೆ ಸಾಹೇಬರು ಈ ಅವಧಿಯಲ್ಲಿ ಆಗಬೇಕು ಅಂತ ಹೇಳ್ತಾ ಇದ್ದೀನಲ್ಲ ಸರ್, ಅದು ಹೈಕಮಾಂಡು ಪರಿಗಣಿಸ್ಬೇಕಂತ ನಾವು
ಹಂಗಾರೆ
ಸಿದ್ದರಾಮಯ್ಯ
ಕಾಣ್ತಾ ಇದ್ದೀವಿ.
ಸಿದ್ದರಾಮಯ್ಯನವ್ರು ಇಳಿಬೇಕು, ಬಿಟ್ಕೊಡ್ಬೇಕಾ ಇಳಿಬೇಕಾ?
ಬಿಟ್ಕೊಡ್ಬೇಕು ಬಿಟ್ಕೊಡ್ಬೇಕು
ಅದು ಹೈಕಮಾಂಡ್ ಹೇಳ್ಬೇಕಲ್ವಾ, ಅದನ್ನ ಹೈಕಮಾಂಡ್ ಹೇಳ್ಬೇಕಲ್ವ ಸರ್.
ಹೈಕಮಾಂಡ್ ಅಲ್ಲ.
ನಾವು ಬಿಟ್ಕೊಡಿ ನಾವ್ಯಾರು ಸರ್ ಹೇಳೋಕ್ಕೆ? ನಮ್ಮ ಆಸೆ ಏನಂದರೆ ಕೆ ಪಿ ಸಿ ಅಧ್ಯಕ್ಷರಾಗಿ ಪಕ್ಷ ಕಷ್ಟ ಕಾಲದಲ್ಲಿ ಶ್ರಮಪಟ್ಟು ಈ ಮಟ್ಟಕ್ಕೆ ಪಕ್ಷ ಅಧಿಕಾರಕ್ಕೆ ತಂದಿದ್ದಾರೆ. ಈ ಅವಧಿಯಲ್ಲಿ ಅವ್ರು ಮುಖ್ಯಮಂತ್ರಿ ಆಗ್ಬೇಕನ್ನೋದು ನಮ್ಮ ಕರ್ನಾಟಕದ ಸಮಗ್ರ ಕಾಂಗ್ರೆಸ್ ಅವರ ಒತ್ತಾಯ.
ಈ ಅವಧಿ
ಅಲ್ಲ, ಯತೀಂದ್ರ ಅವರು ಅವ್ರ ಆಸೆ ಅವ್ರು ಹೇಳಿದ್ದಾರೆ ಓಪನ್ ಆಗಿ, ನೀವು ನಿಮ್ಮ ಆಸೆ ನೀವು ಓಪನ್ ಆಗಿ ಹೇಳ್ತೀರ, ಅದರಲ್ಲಿ ತಪ್ಪೇನಿದೆ?
ನಮ್ಮ ಅಭಿಪ್ರಾಯ ನಾವು ಹೇಳಿದ್ದೀವಿ ಸರ್, ಅದನ್ನೇ ನಾವು ಓಪನ್ ಆಗಿ ಇದಾಗಿ ಹೇಳೋದು ಬೇಡ, ಪಕ್ಷಕ್ಕೆ
ಅಲ್ಲ, ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ, ಅದ್ರಲ್ಲಿ ತಪ್ಪೇನಿದೆ? ಅಲ್ಲ, ನೀವು ಓಪನ್ ಆಗಿ ಹೇಳಿದ್ರೆ
ಅಲ್ಲ, ನೀವು ಓಪನ್ ಆಗಿ ಪ್ರೆಸ್
ಡ್ಯಾಮೇಜ್ ಆಗ.
ಅವರು ಓಪನ್ ಆಗಿ ಹೇಳ್ತಾ ಇದ್ದಾರೆ.
ಮೀಟಲ್ಲಿ ಹೇಳ್ತಾ ಇದ್ರಲ್ಲ ಸರ್.
What
ನಾವು ಸತೀಶ್ ಜಾರಕಿಹೊಳಿ ಬೇಡ ಅಂತ ಇಲ್ಲ, ಅಥವಾ ಇನ್ಯಾರನ್ನೂ ಬೇಡ ಅಂತ ಇಲ್ಲ. ನಮ್ಗೆ ಈ ಅವಧಿಯಲ್ಲಿ ಕೆ ಪಿ ಸಿ ಅಧ್ಯಕ್ಷರು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಆಗಿದ್ದಾರೆ, ಅವರು ಈ ಅವಧಿಯಲ್ಲಿ ಆಗಲಿ ಅಂತ ನಮ್ಮ ಆಸೆ.
ಅಲ್ಲಲ್ಲ, ಅವರು ತಮ್ಮ ಅಭಿಪ್ರಾಯ ಓಪನ್ ಆಗಿ ಹೇಳಿದ್ರೆ, ತಾವು ತಮ್ಮ ಅಭಿಪ್ರಾಯ ಓಪನ್ ಆಗಿ ಹೇಳ್ತಾ ಇದ್ದಾರೆ, ಅದ್ರಲ್ಲಿ ತಪ್ಪೇನಿದೆ? ಯತೀಂದ್ರ ಅವ್ರು ಹೇಳಿದ್ರಲ್ಲಿ
ಯತೀಂದ್ರ ತಪ್ಪೇನು ನಾನು ಹೇಳ್ತಾ ಇಲ್ಲ ಸರ್, ಓಪನ್ ಆಗಿ ಪಬ್ಲಿಕ್ ಆಗಿ ಮಾತಾಡೋದು ಬೇಡ,
ಈಗ ನೀವು
ಸರ್, ಈಗ
ಒಂದು ವೇದಿಕೆಯಲ್ಲೇ
ಓಪನ್ ಆಗಿ ಹೇಳ್ತಾ ಇದ್ದೀರಲ್ಲ,
ನೀವು ಅದನ್ನೇ ಅಲ್ಲ ಸರ್ ಹೇಳ್ತಾ ಇರೋದು,
ಮಾತಾಡಿ ಸರ್.
ನೀವು ಮಾತಾಡ್ತಾ ಇದ್ದೀರಲ್ಲ ಈಗ.
ನೀವು ಅದು
ನಾನು ಅವ್ರ ಹೇಳಿಕೆಯನ್ನು ಸ್ಪಷ್ಟೀಕರಣ ಮಾಡ್ತಾ ಇದ್ದೀನಿ, ಇದನ್ನು ಪಕ್ಷದಲ್ಲಿ ಡ್ಯಾಮೇಜ್ ಆಗೋದು ಬೇಡ ಅಂತೇಳಿ ನನ್ನ ಒಂದು ಅಭಿಪ್ರಾಯ ನಾನು ಹೇಳ್ತಾ ಇದ್ದೀನಿ.
ಹೇಳಿರೋದು ಸರಿಯಿಲ್ಲ ಅಂತ ಖಂಡಿಸ್ತಾ ಇದ್ದೀರಾ?
ನಾನು ಖಂಡಿಸ್ತೀನಿ ಅಂತ ಹೇಳ್ತಾ ಇಲ್ಲ, ನಮಗಿಂತ ಹಿರಿಯ ನಾಯಕರವರು ಈ ಥರ ಬೇರೆ ಪಕ್ಷದವ್ರಿಗೆ ಆಹಾರ ಆಗೋದು ಬೇಡ,
ಈಗ ಈ ಅವಧಿಲೇ ಡಿ ಕೆ she ಅವರು ಸಿ ಎಂ ಆಗ್ಬೇಕು ಅಂದ್ರೆ ಖಾಲಿ ಎಲ್ಲಿದೆ, ಜಾಗ ಖಾಲಿ ಎಲ್ಲಿದೆ ಅಂದ್ರೆ ಸಿದ್ದರಾಮಯ್ಯ ಅವರು ಇಳಿಬೇಕು.
ಆಗ್ಬೇಕನ್ನೋದೇ ನಮ್ಮ ಆಸೆ ಸರ್. ಹಾಂ, ನೋಡೋಣ ಹೈಕಮಾಂಡು ಏನು ತೀರ್ಮಾನ ತಗೊಳ್ಳಿ
ಸರ್, ಹೈಕಮಾಂಡ್ನ ಬಿಟ್ಟಾಕಿ ಸರ್, ನೀವ್ ಹೇಳಿ ಸರ್.
ಸರ್. ನಮ್ಮ ಆಸೆ ಹೇಳ್ತಾ ಇದ್ದೀನಲ್ಲ ಸರ್, ಉಳಿದ ಅವಧಿಯಲ್ಲಿ ಅವರು ಮುಖ್ಯಮಂತ್ರಿ ಆಗ್ಬೇಕನ್ನೋದೇ ನಮ್ಮ ಆಸೆ ಅಂತ ಹೇಳ್ತಾ ಇದ್ದೀನಲ್ಲ.
ಉಳಿದಿದ್ದ ಅವಧಿ ಎಷ್ಟು?
ಹೈಕಮಾಂಡಲ್ಲಿ ಏನು ತೀರ್ಮಾನ ಆಗಿದೆ ಅದು ನಮಗೂ ಗೊತ್ತಿಲ್ಲ, ಅದು ಹೈಕಮಾಂಡ್ ಲೆವೆಲ್ ಹೇಳ್ಬೇಕು ಅದನ್ನು.
ಉಳಿದಿದ್ದ ಅವಧಿ ಎಷ್ಟು?
ನಮಗೇನಂದರೆ ಉಳಿದ ಅವಧಿಯಲ್ಲಿ ಈ ರಾಜ್ಯದಲ್ಲಿ ಮತ್ತೆ ಅವರು ಈ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗ್ಬೇಕನ್ನೋದು ನಮ್ಮ ಆಸೆ.
ಇನ್ನು ಉಳಿದಿರೋ ಅವಧಿ ಈಗ ಇಳಿಬೇಕು
ಇಳಿಬೇಕನ್ನೋದು ನಾವು ಹೇಳೋಕ್ಕಾಗ್ತದೆ ಸರ್?
ಅಲ್ಲ, ನೀವ್ ಹೇಳೋ ಅರ್ಥ ಅದೇನೆ ಸರ್. ಈಗ ಅವ್ರು ಸಿ ಎಂ ಆಗ್ಬೇಕಾದ್ರೆ
ಸರ್ ನಾವು ಉಳಿದ ಅವಧಿ ಅಂತ ಹೇಳ್ಬೋದು, ಇಳಿಬೇಕನ್ನೋಕೆ ನಾನು ಯಾರು ಸರ್? ನಾನೇನು ದೊಡ್ಡ ಹೈಕಮಾಂಡ? ಅದು ತೀರ್ಮಾನ ಮಾಡೋದು ಪಕ್ಷ ಅಲ್ವ ಸರ್? ಅಲ್ಲಿ ಏನು ತೀರ್ಮಾನ ಆಗಿದೆ ನಮ್ಗೆ ಗೊತ್ತಿಲ್ಲ. ನಮಗೆ ಈ ಅವಧಿಲ್ಲ ಅವರು ಆರು ತಿಂಗಳು, ಒಂದು ವರ್ಷವೋ, ಎರಡು ವರ್ಷವೋ, ಎಷ್ಟು ಅವಧಿ ಅನ್ನೋದು ನಮ್ಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಯಾವುದೇ ಹೈಕಮಾಂಡ್ ತೀರ್ಮಾನ ಮಾಡಿ ನಮಗೆ ಅವ್ರು ಕಷ್ಟಪಟ್ಟಿದ್ದಾರೆ. ಯಾರು ಕೆ ಪಿ ಸಿ ಅಧ್ಯಕ್ಷ ಆಗ್ತಾರೋ ಅವ್ರ ಲೀಡರ್ಶಿಪ್ಪಲ್ಲಿ ಹಿಂದಿನಿಂದ ನಡ್ಕೊಂಬಂದ ರೀತಿ, ಅದೇ ರೀತಿ ಯಾವುದಿಲ್ಲ ಅವ್ರು ಮುಖ್ಯಮಂತ್ರಿ ಆಗ್ಬೇಕನ್ನೋದು ನಮ್ಮ ಕರ್ನಾಟಕದ ಸಮಗ್ರ ಕಾಂಗ್ರೆಸ್ ಕಾರ್ಯಕರ್ತರ ಒತ್ತಾಯ ಸರ್.
ಸರ್, ಈಗ ಡಿ ಕೆ ಶಿವಕುಮಾರ್ ಅವರೇ ಹೇಳಿದ್ದಾರೆ, ನಾವು ಸಿದ್ದರಾಮಯ್ಯ ಒಟ್ಟಿಗೆ ಇದ್ದೀವಿ, ಬೇರೆಯವರ ಅವು ಇವು ಮಾತಿಗೆ ಮನ್ನಣೆ ಕೊಡೋದು ಬೇಡ, ಇದ್ರ ಬಗ್ಗೆ ಯಾರೂ ಮಾತಾಡೋದು ಬೇಡ ಅಂತ.
ಹೌದು ಸರ್, ಹೌದು.
ಆದ್ರೂ ನೀವು ನೀವು ಯಾಕೆ ಹಂಗೆ ಮಾತಾಡ್ತೀರಿ?
ನಾನು ನಿನ್ನೆ ಸಿದ್ದರಾಮಯ್ಯ ಯತೀಂದ್ರ ಸಾಹೇಬರು ಹೇಳಿದ್ದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಅವ್ರು ಆ ಥರ ಬೇಡ, ಬೇರೆ ಪಕ್ಷಕ್ಕೆ ಡ್ಯಾಮೇಜ್ ಆಗೋದು ಬೇಡ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಈ ಇನ್ಮೇಲೆ ಬಹಿರಂಗವಾಗಿ ಎಲ್ಲೂ ಹೇಳೋದು ಈ ಥರ ಮಾತಾಡಬಾರ್ದು ಅಂತ ಹೇಳ್ತೀನಿ.
ಅಷ್ಟೇ ನಮ್ಮ ಒತ್ತಾಯ ಅಷ್ಟೇ ಸರ್.